ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. ನಿನ್ನೆ ಅಷ್ಟೇ ನಮ್ಮ ಗಜಪಡೆಯನ್ನು ಮೈಸೂರಿಗೆ ಸ್ವಾಗತಿಸಿದ್ದಾಯಿತು. ಹಾಗೆ ನಮ್ಮ ಗಜಪಡೆ ಈಗ ಸದ್ಯಕ್ಕೆ ಮೈಸೂರಿಗೆ ಬಂದು ಆ್ಯಂಡ್ ಅದರಲ್ಲೂ ನಮ್ಮ ಅರಣ್ಯ ಭವನದಲ್ಲಿ ಬೀಡು ಬಿಟ್ಟಿವೆ. ಸೊ ನಾವು ನೋಡ್ಬೋದು ಹೇಗೆ ನಮ್ಮ ಆನೆಗಳು ಪ್ರತಿ ವರ್ಷವೂ ಬಂದು ಮೊದಲನೆಯ ದಿನ ಅರಣ್ಯ ಭವನದಲ್ಲಿ ಬೀಡು ಬಿಡ್ತವೆ. ಸೊ ಇವಾಗಲೂ ಕೂಡ ಅರಣ್ಯ ಭವನದಲ್ಲಿ ನಮ್ಮ ಆನೆಗಳನ್ನು ಕಾಣ್ಬೋದಾಗಿದೆ. ಹಾಗೆ ಈ ಬಾರಿ ಅಂತೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಆನೆಗಳನ್ನು ವೀಕ್ಷಿಸ್ತಾ ಇರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ಏನು ನಿನ್ನೆ ಸಂಜೆಯಷ್ಟೇ ಗಜಪಯಣ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿದ್ದು, ಗಜಪಯಣಕ್ಕೆ ಒಂದು ಚಾಲನೆಯನ್ನು ನೀಡಿ ಅಲ್ಲಿಂದ ಲಾರಿಯ ಮುಖೇನ ಬಂದು ಮೈಸೂರಿಗೆ ತಲುಪಿದ್ವು ಆನೆಗಳು. ಸರಿಸುಮಾರು 5, 5:30, 6 ಗಂಟೆ ಈ ಸಮಯಕ್ಕೆ ತಲುಪಿದ್ವು. ತಲುಪಿದ ನಂತರ ಅದನ್ನು ಅರಣ್ಯ ಭವನದಲ್ಲಿ ಅದಕ್ಕೆ ಅಂತ ಯಾವಾಗಲೂ ಪ್ರತಿ ವರ್ಷ ಹೇಗೆ ಪ್ರತ್ಯೇಕವಾಗಿ ಈ ಜಾಗಗಳು ಯಾವುದು ಇರ್ತಿತ್ತು ಅದೇ ಜಾಗದಲ್ಲಿ ಆನೆಗಳಿದ್ದಾವೆ, ಅದನ್ನು ನಾವು ನೋಡ್ಬೋದಾಗಿದೆ. ಆ್ಯಂಡ್ ಅದರ ಜೊತೆಯಲ್ಲಿ ಆಲ್ಮೋಸ್ಟ್ ಅದಕ್ಕೆ ಬಂದಂಥ ಮಾವುತ ಕಬಡ್ಡಿಗಳು ಏನು ಇದ್ದಾರೆ ಅದು ಕೂಡ ಅಷ್ಟೇ, ಅವರು ಅದರ ಸುತ್ತಮುತ್ತಲೇ ಇರುವಂಥದ್ದನ್ನು ನಾವು ನೋಡ್ಬೋದು. ಆ್ಯಂಡ್ ಅದನ್ನು ಆರೈಕೆ ಮಾಡುವಂಥದ್ದು. ಈಗ ಸದ್ಯಕ್ಕೆ ನಾವು ಭೀಮನ ಬಳಿ ಇದ್ದೀವಿ, ಭೀಮನ ನಾವು ನೋಡ್ತಾ ಇದ್ದೇವೆ. ಸೊ ಹಾಗಾಗಿ ಒಂದು ಭೀಮನಿಗೆ ಭಾಳಷ್ಟು ಏನು ವೀಕ್ಷಕರು ಹಾಗೆ ಪ್ರೇಕ್ಷಕರು ಬಹಳ ಅಭಿಮಾನದಿಂದ ಭೀಮನನ್ನು ನೋಡುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಎಲ್ರಿಗೂ ಕೂಡ ಒಂದು ಆಸಕ್ತಿ, ನಾವು ಭೀಮನನ್ನು ನೋಡೋಣ ನೋಡೋಣ ಅಂತ ಹೇಳಿ ಅಷ್ಟೇ ಆಸಕ್ತಿಯಿಂದ ಭೀಮನ ಮುಂದೆ ಇರೋದನ್ನು ನಾವು ನೋಡ್ಬೋದಾಗಿದೆ. ಇನ್ನು ಅದು ಸ್ಥಳೀಯ ಅಲ್ಲಲ್ಲೇ ಆ ಆನೆಗಳ ಅಕ್ಕಪಕ್ಕಲೇ ಒಂದು ಟೆಂಟ್ಗಳನ್ನು ಹಾಕಿರೋದನ್ನು ನೋಡ್ತಾ ಇದ್ದೇವೆ. ಅಂದರೆ ಮಾವುತ ಕವಾಡಿಗಳು ಸದ್ಯಕ್ಕೆ ಇಲ್ಲಿ ಏನು ಅರಮನೆಗೆ ಹೋಗೋದಕ್ಕೂ ಮುನ್ನ ಅವ್ರುಗಳು ತಂಗೋದಕ್ಕೆ ಅಂತ ಹೇಳಿ. ಸೊ ಸಾಮಾನ್ಯವಾಗಿ ಒಂದು ಕ್ಯಾಪ್ಚರಿಂಗ್ ಆಪ್ರೇಷನ್ ಹೋದಾಗ ಅಥವಾ ಈ ಥರದ ಸಮಯದಲ್ಲೂ ಕೂಡ ಅಷ್ಟೇ ಈ ಥರದೇ ಒಂದು ಟೆಂಟ್ಗಳನ್ನು ಹಾಕ್ತಾರೆ. ಸೊ ಯಾವ ರೀತಿ ಇರುತ್ತೆ ಟೆಂಟ್ ನೋಡಿ, ಅವ್ರು ಒಳಗಡೆ ಏನೆಲ್ಲ ಸೆಟಪ್ ಮಾಡ್ಕೊಂಡಿರ್ತಾರೆ, ಅವ್ರವ್ರಿಗೆ ಅನುಕೂಲವಾಗುವಂಥದ್ದು, ಒಂದು ರಿಲ್ಯಾಕ್ಸ್ ಮಾಡುವಂಥದ್ದು, ಯಾವ ರೀತಿ ಆ ಟೆಂಟನ್ನು ಮಾಡ್ಕೊಂಡಿದ್ದಾರೆ. ಸೊ ಅಲ್ಲಿ ಬಂದಿರುವಂಥ ಎಲ್ಲ ಕೇರ್ ಟೇಕರ್ಸು ಒಂದು ರೆಸ್ಟನ್ನು ಮಾಡ್ತಾರೆ ಆ್ಯಂಡ್ ಅವ್ರಿಗೆ ಬೇಕಾದಂಥ ಒಂದು ಪದಾರ್ಥಗಳನ್ನು, ಸಾಮಾನುಗಳನ್ನು ಇಟ್ಕೊಂಡಿರುವಂಥದ್ದು. ಸೊ ಅವರು ಅರಮನೆಗೆ ಹೋದಾಗ ಅವ್ರಿಗೆ ತಂಗಲಿಕ್ಕೆ ಒಂದು ಪ್ರಾಪರ್ ಆದಂಥ ಒಂದು ಜಾಗ ಇರುತ್ತೆ. ಆದರೆ ಇಲ್ಲಿ ಸದ್ಯಕ್ಕೆ ಇದು ಟೆಂಪ್ರವರಿ ಪೀರಿಯಡ್ ಆಗಿರೋದ್ರಿಂದ, ಅಂದರೆ 1 ಅಥವಾ 2 ಡೇಸ್ ಏನಿರುತ್ತೆ ಹಾಗಾಗಿ ಇರುವಂಥದ್ದು. ಇನ್ನು ನಮ್ಮ ನೆಚ್ಚಿನ ಆನೆ ಅಭಿಮನ್ಯುವನ್ನು ನೋಡೋದಕ್ಕೆ ಬಹಳಷ್ಟು ಜನ ಬರ್ತಾ ಇರುವಂಥದ್ದು. ಯಾಕೆಂದರೆ ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಅಭಿಮನ್ಯು ಅಂದಿದ ತಕ್ಷಣ ಅವನಿಗೆ ಅಭಿಮಾನಿಗಳು ಬಹಳಷ್ಟು ಜನ ಇದ್ದಾರೆ. ಯಾಕೆಂತಂದರೆ ಒಂದು ಅವನು ಅಂಬಾರಿ ಆನೆ, ಹಾಗೆ ಇನ್ನೊಂದು ನಮ್ಮ ಇಡೀ ದೇಶವೇ ಒಂದು ಪ್ರಶಂಸೆಯನ್ನು ಹಾಗೆ ಒಂದು ಹೆಮ್ಮೆಯನ್ನು ಗರ್ವವನ್ನು ಪಡುವಂಥ ಒಂದು ಆನೆ ಇದೆ ಅಂತಂದರೆ ಬಹುಶಃ ಅದು ಅಭಿಮನ್ಯು ಅಂತ ಹೇಳ್ಬೋದು. ಹಾಗೆ ಮತ್ತೊಂದು ಬದಿಯಲ್ಲಿ ನಾವು ಧನಂಜಯನನ್ನು ನೋಡ್ಬೋದು. ಧನಂಜಯ ನಿಜವಾಗ್ಲೂ ನೋಡಲಿಕ್ಕೆ ಬಹಳ ಸುಂದರವಾಗಿ ಕಾಣ್ತಾ ಇದ್ದಾನೆ. ಆ ಮರದ ಏನು ಬದಿಯಲ್ಲಿ ಅವನು ನಿಂತಿರೋದನ್ನು ನೋಡ್ತಾ ಇದ್ದರೆ ಅವನ ಪಾಸ್ಚರ್ಸ್ ಆಗಿರ್ಬೋದು ಅಥವಾ ಅವನು ನಿಂತಿರುವಂಥ ಒಂದು ಸ್ಟೈಲ್ ಆಗಿರ್ಬೋದು ಬಹಳ ಬಹಳ ಖುಷಿಯಾಗುತ್ತೆ. ಆ್ಯಂಡ್ ಅವನ ದೇಹದ ಒಂದು ಏನು ಆಕಾರ ಅಥವಾ ಅದರ ಮೈಕಟ್ಟು ಕೂಡ ಅಷ್ಟೇ ಬಹಳ ಅದ್ಭುತವಾಗಿ ಇದೆ. So Dhananjaya always prefer to be ಏನೋ ಅಪ್ಕಮಿಂಗ್ ಅಂಬಾರಿ ಆನೆ ಆಗೋದಕ್ಕೆ he have all the capacities ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದೇನು ಅಂತಂದರೆ ಹೇಗೆ ಮಹೇಂದ್ರ ಒಂದು ಕಡೆ ಇದ್ದಾನೆ, ಮತ್ತೊಂದು ಕಡೆ ನಮ್ಮ ಧನಂಜಯ ಕೂಡ is also they're all in the queue.
ಆ್ಯಂಡ್ ಅಭಿಮನ್ಯುಗೆ ಈಗ ತಾನೇ ಮದ ಇಳಿದಿರೋದ್ರಿಂದ ಸೊ ಆದಷ್ಟು ಜನರನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದಾರೆ ಅವನ ಹತ್ರ ಬಿಡಲಿಕ್ಕೆ. ಯಾಕಂದರೆ ಈಗಷ್ಟೇ he is getting ಅನ್ನೋ ನಾರ್ಮಲ್ ಒಂದು ಲೈಫ್ ಸ್ಟೈಲಿಗೆ ಅವನು ಬರ್ತಾ ಇದ್ದಾನೆ. ಆ್ಯಂಡ್ ಎಣ್ಣಾನೆಗಳನ್ನು ನಾವು ನೋಡ್ತಾ ಇದ್ದೀವಿ. ಆ್ಯಂಡ್ ನಾನು ನಿಮಗೆ ಹೇಳಿದಾಗೆ ಅದರ ಅಕ್ಕಪಕ್ಕನೇ ಮಾವುತ ಕಬಡ್ಡಿಗಳಿಗೆ ಒಂದು ಟೆಂಟ್ಗಳನ್ನು ಮಾಡಿಕೊಟ್ಟಿದ್ದಾರೆ. ಒಟ್ಟಾರೆ ಏನಂತಂದರೆ ಒಂದು ನಿನ್ನೆ ಅಷ್ಟೇ ಲಾರಿಯಲ್ಲಿ ಬಂದಿರೋದ್ರಿಂದ ಒಂದು ರಿಲ್ಯಾಕ್ಸ್ ಮೂಡ್ನಲ್ಲಿ ನಮ್ಮ ಆನೆಗಳು ಇದ್ದಾವೆ. ಸೊ ಇದು ಒಂಥರ ಹೇಗಿರುತ್ತೆ ಅಂದರೆ ಹೊಸ ಜಾಗ, ಹೊಸ ಒಂದು ವಾತಾವರಣ ತಕ್ಷಣಕ್ಕೆ, ಬಟ್ ಒಂದಷ್ಟು ಅವುಗಳ ನೆನಪಿನ ಶಕ್ತಿಯ ಪ್ರಕಾರ ಬಂದು ಇದ್ದಿದ್ದು ಅದಕ್ಕೆ ನೆನಪಿರೋದಾದರೂ ಕೂಡ ಈಗ ಆಲ್ ಸಡನ್ ನಿನ್ನೆ ಏನು ವೀರನ ಹೊಸಳ್ಳಿಯಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿರ್ತವೆ, ಆ ಲಾರಿಯಲ್ಲಿ ಬಂದಿರ್ತವೆ, ಅದರದ್ದು ಒಂದು ಏನೋ ಆ ಮೂಡಿಂದ ಹೊರಗಡೆ ಬಂದು they are all getting ಆರಾಮಾಗಿ ಒಂದು ರಿಲ್ಯಾಕ್ಸ್ಡ್ ಆಗಿರುವಂಥದ್ದು. ಜನರು ಕೂಡ ಅಷ್ಟೇ ಎಲ್ಲರೂ ಬರ್ತಾ ಇದ್ದಾರೆ, ಫೋಟೋಸ್ ತಗೊಳ್ತಾ ಇದ್ದಾರೆ. So it is like so curious ಅಲ್ವಾ, ಮೈಸೂರಿನಲ್ಲಿ ಆನೆಗಳು ಬಂತು ಅಂದಿದ ತಕ್ಷಣ ಜನರಿಗೆಲ್ಲ ಒಂದು ಉತ್ಸಾಹ ಇರುತ್ತೆ, ಹೌದಲ್ವಾ ನಮ್ಮೂರಿನಲ್ಲಿ ಆನೆಗಳಿದೆ ಅಂತ. ಒಂದಷ್ಟು ಜನ ಮೈಸೂರಿನವರಾದರೂ ಒಂದಷ್ಟು ಜನ ಹೊರಗಿನ ಭಾಗದಿಂದ ಕೂಡ ಬರ್ತಾ ಇದ್ದಾರೆ, ಅಂದರೆ ಬೇರೆ ಬೇರೆ ಊರುಗಳಿಂದ ಕೂಡ ಇದನ್ನು ವೀಕ್ಷಣೆ ಮಾಡಲಿಕ್ಕೆ, ನೋಡಲಿಕ್ಕೆ ಅಂತ ಹೇಳಿ ಬರ್ತಾ ಇದ್ದಾರೆ. ಯಾಕೆ ಅಂತಂದರೆ ಇದು ಒಂಥರ it's kind of ನಮ್ಮ ಮೈಸೂರು ಹಬ್ಬ ಅಂತಲ್ಲ, ಇದು ನಮ್ಮ ನಾಡ ಹಬ್ಬ, ಜೊತೆಗೆ ಇದು ಒಂಥರ ನ್ಯಾಷನಲ್ ಲೆವೆಲಲ್ಲಿ ಒಂದು ಹಬ್ಬವನ್ನು ಆಚರಣೆ ಮಾಡುವಂಥದ್ದು. ಸೊ ಮಹೇಂದ್ರನನ್ನು ನೋಡ್ಬೋದು, ಯಾವುದೇ ಥರದ ತೊಂದರೆ ಇಲ್ಲದೆ, ಡಿಸ್ಟರ್ಬೆನ್ಸ್ ಇಲ್ಲದೆ, ಇವನು ಒಂಥರ ನೆಕ್ಸ್ಟು ಅಭಿಮನ್ಯು ಆಗ್ಬಿಡ್ತಾನ ಅಂತ ಅನಿಸ್ತಾ ಇದೆ. ಯಾಕಂತಂದರೆ ಅಭಿಮನ್ಯು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ, I mean ನಾವು ನೋಡಿರೋ ಹಾಗೆ, ಸಾಮಾನ್ಯವಾಗಿ ಅವ್ನು ಹೇಗೆ ಅಂತಂದರೆ ಯಾರ ಒಂದು ತಂಟೆ ತಾಪತ್ರನೂ ಬೇಡ ಅಂತ ಹೇಳಿ ಯಾವಾಗಲೂ ಸಪ್ರೇಟ್ ಇರ್ತಾನೆ. ಆಮೇಲೆ ಒಂದೊಂದು ಹೊಸ ನೇಚರ್ ಅಂದರೆ ನಾವು ಗಮನಿಸಿರೋದು ಪ್ರತಿ ಸತಿ ದಸರಾಗೆ ಬಂದಾಗ ಅಭಿಮನ್ಯು ಜನ ಎಲ್ಲ ಒಂದು ಕಡೆ ಇದ್ದರೆ ಅವ್ನು ಯಾವಾಗಲೂ ಅದ್ರ ಅಪೋಸಿಟ್ ಫೇಸಿಂಗಲ್ಲಿ ಇರ್ತಾನೆ. ಅದು ಯಾಕೆಂದರೆ ಅವನಿಗೆ ಮೋಸ್ಟ್ಲಿ ಜನ ಬಂದು ನನಗೆ ಸುಮ್ಮನೆ ಫೋಟೋ ತೆಗ್ಸ್ಕೊಳ್ಳೋದಕ್ಕೆ ಟಾರ್ಚರ್ ಮಾಡ್ತಿರ್ತಾರೆ ಅನ್ಸುತ್ತೋ ಏನೋ ಗೊತ್ತಿಲ್ಲ, is always like ಹಂಗೆ ಅನ್ಸುತ್ತೆ. ಅದೇ ಥರ ಈ ಸಲ ಮಹೇಂದ್ರ ಅಷ್ಟೇ, ಅವನು ಸಪ್ರೇಟ್ ಬಂದುಬಿಟ್ಟಿದ್ದಾನೆ. ಸೊ ಯಾರಿಗೂ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಒಂದಷ್ಟು ಜನ ಇಲ್ಲೂ ಕೂಡ ಬಿಡ್ತಾ ಇಲ್ಲ ಬಂದು ಮಹೇಂದ್ರನೊಟ್ಟಿಗೆ ಫೋಟೋ ತೆಗೆಸ್ಕೊಳ್ಳುವಂಥದ್ದು. ಆ್ಯಂಡ್ ಮಹೇಂದ್ರನ ಒಂದು ಬೆಸ್ಟ್ ಕ್ವಾಲಿಟಿ ಅದು ಅಂತ ಹೇಳ್ಬೋದು. ಯಾಕೆಂತಂದರೆ is also very no silent kind of elephant ಅಂತ ಹೇಳ್ಬೋದು. ಯಾರಿಗೂ ಯಾವುದೇ ಥರದ ತೊಂದರೆಯನ್ನು ಮಾಡದೆ ಅದ್ರ ಪಡೆಗೆ. ಈಗ ನಮ್ಮ ಭೀಮಾ ಇದ್ದರೆ ಏನಂತಂದರೆ ಪಕ್ಕದಲ್ಲಿ ಯಾರನ್ನೇ ಇದ್ದರೂ ಅವನು ಕೆಣಕ್ತಾ ಇರ್ತಾನೆ. ಸೊ ಮಹೇಂದ್ರ ಆ ಥರ ಅಲ್ಲ, ಆರಾಮಾಗಿ ಅವನದಾಯ್ತು ಅವ್ನ ಕತೆ ಆಯಿತು ಅಂತ ಇರ್ತಾನೆ. ಸೊ ಇದನ್ನು ನಾವು ನೋಡೋಣ. ಸೊ ಮಹೇಂದ್ರ ಸಪ್ರೇಟಾಗಿ ಆರಾಮಾಗಿ ರಿಲ್ಯಾಕ್ಸ್ ಮೂಡಲ್ಲಿ ಅವನಿಗೆ ಹಾಕ್ದಂಥ ಒಂದು ಹುಲ್ಲನ್ನು ಇನ್ನೊಂದು ತಿನ್ಕೊಂಡು ನೆಮ್ಮದಿಯಿಂದ ಇರೋದನ್ನು ನೋಡ್ತಾ ಇದ್ದೀವಿ. ಸೊ ಇನ್ನೇನು ಸ್ವಲ್ಪ ದಿನಗಳಲ್ಲಿ ನಾವು ಅರಮನೆಗೆ ಕರ್ಕೊಳ್ಳುವಂಥ ಒಂದು ಸಮಯ ಏನಿದೆ ಅದಕ್ಕೋಸ್ಕರ ಬಹುಶಃ ಎಲ್ಲರೂ ಕಾಯ್ತಾ ಇದ್ದಾರೆ. ಯಾಕಂದರೆ ಅರಮನೆ ಭರ್ತಿ ಆಗೋದನ್ನು ನಾವೆಲ್ಲರೂ ನೋಡೋದಕ್ಕೆ ಕಾಯ್ತಾ ಇದ್ದೇವೆ ಅಂತ ಹೇಳ್ಬೋದು. ಸದ್ಯಕ್ಕೆ ಈಗ ರಿಲ್ಯಾಕ್ಸ್ ಮೂಡ್ನಲ್ಲಿ ನಮ್ಮ ಮಹೇಂದ್ರ.
ಸೊ ರಿಲ್ಯಾಕ್ಸ್ ಮೋಡ್ನಲ್ಲಿ ಅರಣ್ಯ ಭವನದಲ್ಲಿ ಇರುವಂಥ ನಮ್ಮ ಆನೆಗಳನ್ನು ನೋಡ್ತಾ ಇದ್ದೀವಿ. ಸದ್ಯಕ್ಕೆ ಈಗ ನಾವು ನಮ್ಮ ಪ್ರಶಾಂತ ಆನೆ, ಸೊ ಪ್ರಶಾಂತ ಆನೆ ಕೂಡ ಸಿಂಗಲ್ ಸಿಂಗಮ್ ಥರ ಆರಾಮಾಗಿ ನಿಂತಿದ್ದಾನೆ, ಆರಾಮಾಗಿ ಹುಲ್ ತಿನ್ಕೊಂಡು ಯಾವುದೇ ಥರ ತೊಂದರೆ ಇಲ್ಲ. ಆ್ಯಂಡ್ ಇಲ್ಲಿಂದ ಆ್ಯಕ್ಚುಲಿ ಈ ಆನೆಗಳಿಗೆ ಒಂದು ಒಳ್ಳೆ ಉಪಚಾರ ಶುರುವಾಗುತ್ತೆ. ಹೇಗೆ ನಾವು ಒಂದು ಗೆಸ್ಟ್ ಮನೆಗೆ, ನೆಂಟರ ಮನೆಗೆ ಹೋದಾಗ ನಮ್ಮನ್ನು ತುಂಬ ಅದ್ಭುತವಾಗಿ ನಮಗೆ ಬೇಕಾದಂಥ ಎಲ್ಲ ಊಟ ಉಪಚಾರಗಳನ್ನು ಮಾಡಿ ನಮ್ಮನ್ನು ಹೇಗೆ ನೋಡ್ಕೊಳ್ತಾರೋ ಹಾಗೆ ಇಲ್ಲಿಂದ ಆ್ಯಕ್ಚುಲಿ ಇವೇನು 1.5 ತಿಂಗಳು 2 ತಿಂಗಳು ಇರ್ತವೆ, ಅಲ್ಲಿಯ ತನಕ ಅರಣ್ಯ ಇಲಾಖೆಯಿಂದ ಇವುಗಳನ್ನು ಬಹಳ ಕೇರ್ಫುಲ್ಲಾಗಿ ನೋಡ್ಕೊಳ್ಳುವಂಥದ್ದು. ಸೊ ಆ್ಯಕ್ಚುಲಿ ಇಲ್ಲಿಂದ ಹೋದ್ಮೇಲೂ ಆಬ್ವಿಯಸ್ಲಿ ಅದು ಅವರ ಡ್ಯೂಟಿ ಮತ್ತು ಅದು ರೆಸ್ಪಾನ್ಸಿಬಿಲಿಟಿ ನೋಡ್ಕೊಳ್ಳುವಂಥದ್ದು. ಬಟ್ ಇಲ್ಲಿ ಬಂದಾಗ ಒಂದಷ್ಟು ಎಕ್ಸ್ಟ್ರಾ ಕಾಳಜಿ ಬೇಕಾಗುತ್ತೆ. ಯಾಕೆಂತಂದರೆ ಒಂದು ಅದರ ಆರೋಗ್ಯ ದೃಷ್ಟಿ, ಆಮೇಲೆ ಇಡೀ ದಸರಾವನ್ನು ಈ ಆನೆಗಳು ಮುಂದುವರಿಸಬೇಕಾಗುತ್ತೆ. ಸೊ ಇವೆಲ್ಲವನ್ನು ಒಂದು ಕಡೆ ಆದರೆ ಮತ್ತೊಂದು ಕಡೆ ಇತ್ತೀಚೆಗೆ ಏನು ಈ ವೈರಲ್ಸ್ಗಳಾಗುತ್ತೆ ವಿಡಿಯೋಗಳು ಅಥವಾ ಯಾರೋ ಮೊಬೈಲ್ನಲ್ಲಿ ಏನೋ ಮಾಡಿ ಹಾಕ್ತಾರೆ, ಅದರದ್ದು ಒಂದು ಪರಿಣಾಮ ಕೂಡ ಇಲಾಖೆ ಮೇಲೆ ಯಾವುದೇ ಥರ ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದಷ್ಟು ರಿಸ್ಟ್ರಿಕ್ಷನ್ಸನ್ನು ಈ ಬಾರಿ ಜಾಸ್ತಿ ಮಾಡಿರೋದನ್ನು ನಾವು ನೋಡ್ಬೋದಾಗಿದೆ. ಆ್ಯಂಡ್ ಈಗ ಸದ್ಯಕ್ಕೆ ಅದಕ್ಕೆ ಇವತ್ತಿಂದ ಏನು ಸ್ಪೆಷಲ್ ರೇಷನ್ ಸ್ಟಾರ್ಟ್ ಆಗಲ್ಲ, ಇವಾಗಿಂದ ಒಂದು ಒಳ್ಳೆ ಊಟ ಉಪಚಾರಗಳನ್ನು ಕೊಡುವಂಥದ್ದು, ಅಂದರೆ ಅದಕ್ಕೆ ಬೇಕಾದಂಥ ಈ ಒಂದು ಎಲೆಗಳು, ಸೊಪ್ಪುಗಳು ಅಥವಾ ಒಣ ಹುಲ್ಲು, ಹಸಿ ಹುಲ್ಲು ಈ ಥರದನ್ನು ಕೊಡ್ತಾ ಇದ್ದಾರೆ. ಆ್ಯಂಡ್ ಅರಮನೆಗೆ ಕರ್ಕೊಂಡು ಹೋದ ಬಳಿಕ ಅಲ್ಲಿಂದ ಒಂದು ಸ್ಪೆಷಲ್ ರೇಷನನ್ನು ಮಾಡೋದನ್ನು ನಾವು ನೋಡ್ಬೋದಾಗಿದೆ. ಸೊ ನಾನು ನಿಮಗೆ ಹೇಳಿದೆ ಈಗಷ್ಟೇ ಏನಂತಂದರೆ ಎಲ್ಲ ಆನೆಗಳ ಆಜುಬಾಜಿನಲ್ಲೇ ಅದರದ ಒಂದು ಟೆಂಟನ್ನು ಮಾಡಿರೋದನ್ನು ನಾವು ಕಾಣ್ಬೋದಾಗಿದೆ. ಆ್ಯಂಡ್ ಆ ಒಂದು ಟೆಂಟ್ನಲ್ಲಿ ನಾವು ಮಾವುತ ಕವಾಡಿಗಳು ಮತ್ತು ಅವರ ಒಂದು ಕೇರ್ ಟೇಕರ್ಸ್ ಯಾರಿರ್ತಾರೆ ಅವರ ಸುತ್ತಮುತ್ತಲೂ ಅಲ್ಲಿರೋದನ್ನು ನಾವು ನೋಡ್ಬೋದು. ಇನ್ನು ಈ ಬಾರಿ ಹೊಸದಾಗಿ ನಾವು ನೋಡ್ಬೋದು ಏನಂತಂದರೆ ಇದೊಂದು ಹೊಸ ಶೆಡ್ಡನ್ನು ಮಾಡಿದ್ದಾರೆ. ಸೊ ಲಾಸ್ಟ್ ಟೈಮ್ ಇದಿರಲಿಲ್ಲ, ಈ ಸಲ ಇದನ್ನು ಸ್ಪೆಷಲಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಮೋಸ್ಟ್ಲಿ ಇದನ್ನು ಏನು ಇಲಾಖೆ ವತಿಯಿಂದ ಇಲ್ಲಿ ಬರುವಂಥ ಸಂದರ್ಭದಲ್ಲಿ ಮಾವುತ ಕವಾಡಿಗಳು ಏನಿರ್ತಿದ್ರು ಅವರಿಗೆ ಬಿಸಿಲಾಗಿರ್ಬೋದು, ಮಳೆ ಆಗಿರ್ಬೋದು, ಇಂಥದ್ದು ಬಂದಂಥ ಸಂದರ್ಭಗಳಲ್ಲಿ ಇಲ್ಲಿ ನೋಡಿ ಆಲ್ಮೋಸ್ಟ್ ಮರ ಮಾತ್ರ ಇದೆ ಅಷ್ಟೇ, ಬೇರೆ ಯಾವುದೇ ಥರದ ಸಡನ್ ಶೆಲ್ಟರ್ ಇಲ್ಲ. ಈ ಒಂದು ಟೆಂಟ್ ಇದ್ದರೂ ಕೂಡ ಟೆಂಟ್ ನಿಮ್ಗೆ ಗೊತ್ತು ಎಷ್ಟು ಮಟ್ಟಿಗೆ ಅದು ತಡಿಬಹುದು ಅಥವಾ ತಡೆಯೋಕ್ಕಾಗಲ್ಲ ಅಂತ. ಹಾಗಾಗಿ ಅವ್ರಿಗೆ ಒಂದು ಸ್ವಲ್ಪ ಅವ್ರಿಗೆ ಈ ಒಂದು ಊಟ ಮಾಡುವಂಥ ಸಮಯದಲ್ಲಿ, ಮಳೆ ಬರುವಂಥ ಸಮಯದಲ್ಲಿ ಅಥವಾ ಬಿಸಿಲು ತುಂಬ ಅತಿ ಇದ್ದಂಥ ಸಮಯದಲ್ಲಿ ಈ ಒಂದು ಓಪನ್ ದೊಡ್ಡದಾಗಿ ಒಂದು ಶೆಡ್ ಥರ ಮಾಡಿರುವಂಥದ್ದು. ಅದರಲ್ಲಿ ಸದ್ಯಕ್ಕೆ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಮಾವುತ ಕಾವಡಿಗಳು ಇದು ಮಾಡ್ತಾ ಇದ್ದಾರೆ. ಆ್ಯಂಡ್ ಮಕ್ಕಳಿಗಂತೂ ನಿಜವಾಗ್ಲೂ ತುಂಬ ದೊಡ್ಡ ಸಂಭ್ರಮ ಆಗಿದೆ. ಯಾಕೆಂತಂದರೆ ನಾರ್ಮಲಿ ಮಕ್ಕಳು ಅಥವಾ ಬರುವಂಥ ಗೆಸ್ಟ್ಗಳು ಇವರೆಲ್ಲರೂ ವೀಡಿಯೋನಲ್ಲಿ ನೋಡ್ತಾ ಇರ್ತಾರೆ, ಫೋಟೋ ಅಲ್ಲಿ ನೋಡ್ತಾ ಇರ್ತಾರೆ, TV ಚಾನಲ್ಸ್ನಲ್ಲಿ ನೋಡ್ತಾ ಇರ್ತಾರೆ. ನೇರವಾಗಿ ನೋಡಲಿಕ್ಕೆ ಅವಕಾಶ ಸಿಕ್ಕಿದೆ ಅಂದ ತಕ್ಷಣ ಎಲ್ಲರೂ ಕೂಡ ಅವರ ಸಮಯವನ್ನು ಮಾಡಿಕೊಂಡು ಇವತ್ತು ಬಂದು ಇಲ್ಲಿ ಏನೋ ಆನೆಗಳನ್ನು ನೋಡ್ತಾ ಇರುವಂಥದ್ದು. ಆ್ಯಂಡ್ ಈ ಫೋಟೋ ವೀಡಿಯೋವನ್ನು ತೆಗೆಸ್ಕೊಳ್ಳಾರ್ದೆ ಅದನ್ನು ಅವಾಯ್ಡ್ ಮಾಡೋದಕ್ಕೂ ಕೂಡ ಇಲ್ಲಿ ಸೆಕ್ಯೂರಿಟೀಸ್ ಆಗಿರ್ಬೋದು, ಇಲಾಖೆಯವರಾಗಿರ್ಬೋದು ಎಲ್ಲ ಭಾಳಷ್ಟು ಕಷ್ಟಪಡ್ತಾ ಇದ್ದಾರೆ. ಬಟ್ ಸ್ಟಿಲ್ ಹೆಂಗೋ ಒಂದು ಕಡೆ ನುಸುಳ್ಕೊಂಡು ಯಾರೋ ಒಬ್ರು ಬರ್ತಾ ಇದ್ದಾರೆ. So this is all the situation which is going on ಅಂತ ಹೇಳ್ಬೋದು. ಒಟ್ಟಾರೆ ಈ ಒಂದು ಟ್ರಾವೆಲಿಂಗನ್ನು ಮುಗಿಸ್ಕೊಂಡು ಬಂದು ನಮ್ಮ ಮೊದಲನೇ ಹಂತದಲ್ಲಿ ಬಂದಂಥ ಏನು 9 ಆನೆಗಳು ವೆಲ್ ಏನೋ ಯಾವುದೇ ಥರದ ಒಂದು ಆರೋಗ್ಯಕ್ಕೆ ಏನು ಸಮಸ್ಯೆ ಇಲ್ಲದೆ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾ ಇರೋದನ್ನು ನಾವು ಅರಣ್ಯ ಭವನದಲ್ಲಿ ನೋಡಿದ್ದೀವಿ. ಈಗ ನೋಡ್ಬೋದು, ಈ ರಿಲ್ಯಾಕ್ಸ್ ಮೋಡ್ನಲ್ಲಿ ನಮ್ಮ ಕಂಜನ್ ಕೂಡ ಇದ್ದಾನೆ. ಸೊ ಆರಾಮಾಗಿ ಅವನು ಕೂಡ ರಿಲ್ಯಾಕ್ಸ್ ಮಾಡ್ತಾ ಇದ್ದಾನೆ. ಸೊ ಆಬ್ವಿಯಸ್ಲಿ ಎಷ್ಟು ದೂರದ ಒಂದು ಜರ್ನಿಯನ್ನು ಮಾಡಿಕೊಂಡು ಬಂದ ನಂತರ ಆನೆಗಳಿಗೆ ಈ ಒಂದು ರಿಲ್ಯಾಕ್ಸೇಷನ್ ಅತಿ ಮುಖ್ಯವಾಗಿರುತ್ತೆ. ಇನ್ನೂ ಸ್ವಲ್ಪ ದಿನಗಳ ಕಾಲ ಇದೇ ಥರ ನಮ್ಮ ಆನೆಗಳಿಗೆ ಒಂದು ರಿಲ್ಯಾಕ್ಸೇಷನ್ ಇದ್ದು ತದನಂತರ ಇದಕ್ಕೆ ತಾಲೀಮನ್ನು ಪ್ರಾರಂಭ ಮಾಡುವಂಥದ್ದು. ಅಂದರೆ ಮೊದಲಿಗೆ ವೆಯ್ಟ್ ಚೆಕಿಂಗ್ ಏನಾಗುತ್ತೆ, ಅದಾದ ಬಳಿಕ ತಾಲೀಮನ್ನು ಪ್ರಾರಂಭ ಮಾಡುವಂಥದ್ದು. ಕಂಜನ್ ಸುತ್ತಮುತ್ತಲೂ ಕೂಡ ಅವನ ಕೇರ್ ಟೇಕರ್ಸ್ ಅವನ ಜೊತೆಯಲ್ಲೇ ಇದ್ದು ಅದನ್ನು ನೋಡ್ಕೊಳ್ತಾ ಇದ್ದಾರೆ. ಸೊ ಅದಕ್ಕೆ ಏನು ಬೇಕು, ಸಮಯಕ್ಕೆ ತಕ್ಕಂಥ ಹುಲ್ಲಾಗಿರ್ಬೋದು, ಅದಕ್ಕೆ ಬೇಕಾದಂಥ ಒಂದು ಏನು ತಿಂಡಿ ತಿನಿಸಿನ ಪದಾರ್ಥಗಳಾಗಿರ್ಬೋದು, ಇದನ್ನೆಲ್ಲ ಕೊಟ್ಟು ನಮ್ಮ ಆನೆಗಳನ್ನು ಎಲ್ಲ ಒಂದು ಅವರ ಒಂದು ಮಾವುತ ಕವಾಡಿಗಳಾಗಿರ್ಬೋದು, ಅರಣ್ಯ ಇಲಾಖೆ ಆಗ್ಬೋದು, ಬಹಳಷ್ಟು ಮುನ್ನೆಚ್ಚರಿಕೆಯನ್ನು ವಹಿಸಿ ಆನೆಗಳನ್ನು ನೋಡ್ಕೊಳ್ಳೋದನ್ನು ಇಲ್ಲಿ ನಾವು ಕಾಣ್ಬೋದಾಗಿದೆ. ಸೊ ಕಾಡಿನಿಂದ ನಾಡಿಗೆ ಬಂದಂಥ ಆನೆಗಳನ್ನು ಅತಿ ಮುಖ್ಯವಾಗಿ ಅರಣ್ಯ ಇಲಾಖೆ ಬಹಳ ಜೋಪಾನವಾಗಿ ಕಾಪಾಡಿಕೊಳ್ಳುವಂಥದ್ದು, ಹಾಗೆ ಅದಕ್ಕೆ ಎಲ್ಲ ಥರದ ಮುನ್ನೆಚ್ಚರಿಕೆಯನ್ನು ತಗೊಳ್ಳೋದು ಮುಖ್ಯವಾಗುತ್ತೆ. ಇದರಲ್ಲಿ ಬಹುಶಃ RFO ಅವರ ಪಾತ್ರ ಅಂತೂ ಅತಿ ದೊಡ್ಡದಾಗಿರುತ್ತೆ. ಯಾಕೆಂತಂದರೆ ಅದು ಬಂದಂಥ ಮೊದಲನೇ ದಿನದಿಂದ ಅದನ್ನು ಬೀಳ್ಕೊಡುಗೆಯನ್ನು ಕೊಡುವಂಥ ಕೊನೆಯ ಕಾರ್ಯಕ್ರಮ ತನಕ ಅವರು ಸ್ಥಳದಲ್ಲೇ ಇದ್ದು ಅದನ್ನು ನೋಡ್ಕೊಳ್ಬೇಕು. ಕಳೆದ 3 ವರ್ಷಗಳಿಂದ ನಮಗೆ ಶ್ರೀಯುತ ಸಂತೋಷ್ ಹೂಗಾರ್ ಅವರು RFO ಆಗಿ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಈಗ ಆ ಒಂದು ಜಾಗವನ್ನು ಪಡ್ಕೊಂಡಿರುವಂಥದ್ದು RFO ಆಗಿ ಸೈಯದ್ ನದೀಮ್ ರವರು. ಸೊ ಅವರು ಕೂಡ ಅಷ್ಟೇ ಆನೆಗಳ ಬಳಿಯಲ್ಲೇ ಇದ್ದು ಆನೆಗಳು ಯಾವ ರೀತಿ ಅದರದ್ದು ದಿನಚರಿಯನ್ನು ಮಾಡ್ತಾ ಇದ್ದಾವೆ ಮತ್ತು ಹೇಗೆ ಇದು ಸುತ್ತಮುತ್ತಲಿನ ವ್ಯವಸ್ಥೆಗಳು ಯಾವ ರೀತಿ ಇದೆ, ಮಾವುತ ಕವಾಡಿಗಳ ಒಂದು ಏನು ಸಮಸ್ಯೆಗಳು ಅಥವಾ ಏನಾದರೂ ಇದ್ದರೆ ಅದನ್ನು ಕೇಳುವಂಥದ್ದು, ಅದನ್ನು ಸ್ಥಳದಲ್ಲೇ ಕುಳಿತು ಅವರು ಕೂಡ ತುಂಬ ಸೂಕ್ಷ್ಮವಾಗಿ ಗಮನಿಸ್ತಾ ಇರೋದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಸೊ ಅದರ ಜೊತೆಯಲ್ಲಿ ನಮ್ಮ ಎಲ್ಲ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಕೂಡ ಅಷ್ಟೇ, ಏನು ಅರಣ್ಯ ಇಲಾಖೆಯಿಂದ ಅರಣ್ಯ ಭವನದಲ್ಲಿ ಬೀಡುಬಿಟ್ಟಿರುವಂಥ ನಮ್ಮ ಆನೆಗಳನ್ನು ಮತ್ತೆ ಅರಮನೆಗೆ ಕರ್ಕೊಂಡು ಹೋಗುವ ತನಕ ಕೂಡ ಇಲ್ಲಿ ಈ ಒಂದು ಅಟ್ಮಾಸ್ಫಿಯರ್ನ ಎಲ್ಲ ಥರದಲ್ಲೂ ಜೋಪಾನ ಮಾಡಿಕೊಂಡು ಕರ್ಕೊಂಡು ಹೋಗುವಂಥದ್ದು ಬಹಳ ಮುಖ್ಯವಾಗುತ್ತೆ. ಒಟ್ಟಾರೆ ಇವತ್ತಿನ ನಮ್ಮ ವಿಡಿಯೋನಲ್ಲಿ ನಮ್ಮ ಆನೆಗಳು ಯಾವ ರೀತಿ ರಿಲ್ಯಾಕ್ಸ್ ಮೂಡಲ್ಲಿದ್ದಾವೆ, ಏನು ನಿನ್ನೆ ಅಷ್ಟೇ ಗಜಪಯಣ ಆಯಿತು, ಗಜಪಯಣದ ನಂತರ ಬಂದಂಥ ನಮ್ಮ ಎಲ್ಲ 9 ಆನೆಗಳು, ಮೊದಲನೇ ಹಂತದಲ್ಲಿ ಬಂದಂಥ 9 ಆನೆಗಳು ಯಾವ ರೀತಿ ರಿಲ್ಯಾಕ್ಸ್ ಮೂಡ್ನಲ್ಲಿ ಇದ್ದಾವೆ ಅನ್ನೋದನ್ನು ನಾವು ನೋಡ್ಬೋದು. ಅದಕ್ಕೆ ಆದಂಥ ಒಂದು ಪ್ರತ್ಯೇಕ ಜಾಗಗಳನ್ನು ಹೇಗೆ ಕೊಟ್ಟಿದ್ದಾರೆ, ಆ ಜಾಗಗಳಲ್ಲಿ ಸೈಲೆಂಟಾಗಿ ಆರಾಮಾಗಿ ಯಾವುದೇ ಥರ ತೊಂದರೆ ಇಲ್ಲದೆ ಅದಕ್ಕೆ ಕೊಟ್ಟಂಥ ಒಂದು ಹುಲ್ಲಾಗಿರ್ಬೋದು ಅಥವಾ ಒಂದು ಕಡ್ಡಿಗಳಾಗಿರ್ಬೋದು, ಇದನ್ನು ತಿನ್ಕೊಂಡು ನಮ್ಮ ಆನೆಗಳಂತೂ ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ರಿಲ್ಯಾಕ್ಸ್ ಯಾರಿಗಿಲ್ಲ ಗೊತ್ತಾ? ಮೈಸೂರಿನ ಜನರಿಗಿಲ್ಲ. ಯಾಕಂದರೆ ಎಲ್ಲರಿಗೂ ಕೂಡ ಆನೆ ಬಂದಿದೆ, ಆನೆ ಬಂದಿದೆ, ಆನೆ ಬಂದಿದೆ ನೋಡಬೇಕು ಅನ್ನೋ ಒಂದು ಎಕ್ಸೈಟ್ಮೆಂಟು. ಸೊ ಬಟ್ ಮೈಸೂರಿನ ಹೊರತಾಗಿ ಯಾರೆಲ್ಲ ಹೊರಗಡೆಯಿಂದ ಆನೆಗಳನ್ನು ನೋಡಬೇಕು ಅಂತ ಯಾರು ಮಿಸ್ ಮಾಡ್ಕೋತಾ ಇದ್ದಾರೆ, ಅವರಿಗೆ ಮಿಸ್ ಮಾಡ್ಕೊಳ್ಳದೆ ನಮ್ಮ ವಿಡಿಯೋನ ನೋಡ್ಬಿಡಿ. ನಮ್ಮ ವಿಡಿಯೋನಲ್ಲೇ ನಿಮಗೆ ಆನೆಗಳು ಯಾವ ರೀತಿ ಇದ್ದಾವೆ ಅನ್ನೋದನ್ನು ನಾವು ನಿಮಗೆ ತೋರಿಸಿದ್ದೀವಿ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. Bye.